ಅತ್ತಿಗೆ ಅತ್ತಿಗೆ, ಅಯ್ಯೋ ಅಯ್ಯೋ ಬೇಜಾರು ಮಾಡ್ಕೊಂಬೇಡಮ್ಮ. ಏನೋ ಅತ್ತಿಗೆ ಅಂತ ಭಯಕ್ಕೆ ಬಂದ್ಬಿಡ್ತು ಸಡನ್ಗ. ಅಯ್ಯೋ ಪರವಾಗಿಲ್ಲ ಬಿಡಮ್ಮ, ಏನು ಅತ್ತಿಗೆ ಅಂದ್ಬಿಟ್ರೆ ನಾನು ನಾನು ಸಾವ್ದೋತೀನ? ಪರವಾಗಿಲ್ಲ ಪರವಾಗಿಲ್ಲ, ಅತ್ತಿಗೆ ಅಂತಾನೆ ಕೂಗು. ಈ ಮಕ್ಕಳು ಎಷ್ಟು ಚೆನ್ನಾಗಿ ಆಡ್ತಾವ ಅತ್ತಿಗೆ ಆವಾಗಿಂದ. ಹಾಂ, ನೋಡ್ತಾ ಇದ್ರೆ ನಂಗೆ ಸಂತೋಷ ಆಗ್ತದೆ. ಮಕ್ಕಳು ಹಂಗೇನಮ್ಮ, ದೇವ್ರ ಕೈ ಯಾಕೆ ಹೋಲಿಸ್ತಾರಲ್ಲ ಮಕ್ಕಳನ್ನ? ಆ ಮಕ್ಕಳ್ಗ ಇವ್ರು ಒಳ್ಳೆಯವರು, ಇವ್ರು ಕೆಟ್ಟೋರು, ಇವ್ರ ಹತ್ರ ಮಾ ಏನು ಮಾತಾಡಬೇಕು, ಏನು ಮಾತಾಡ್ಕೂಡ್ದು, ಹಾಂ ಅದೆಲ್ಲ ಆಲೋಚನೆ ಮಾಡೋ ಶಕ್ತಿ ಇರಲ್ಲ. ಅವ್ರು ಆಡಿದ್ದೇ ಆಟ, ಮಾತಾಡಿದ್ದೇ ಮಾತು. ಹ್ಞೂ ಅಷ್ಟಲ್ದಿರ ದೊಡ್ಡ ದೊಡ್ಡ ದೇವ್ರನ್ಕ ಹೋಲ್ಸವ್ರ ಮಕ್ಕಳನ್ನ, ಅದಕ್ಕೆ ಚಂದ. ಒಡ್ಲಾಡ್ಕೊಂತಾರೆ ಒಡ್ಲಾಡ್ಕೊಂತಾರೆ, ಇನ್ರು ಅಷ್ಟೊತ್ಕ ಅವರೇ ಒಂದಾಗಿರ್ತಾರೆ. ಅವ್ರ ಮಧ್ಯೆ ನಾವು ಓದ್ತಿರಲ್ಲ, ನಮಗೆ ಬುದ್ಧಿ ಇರಲ್ಲ. ಕೂಗಲ್ಲಮ್ಮ ಅವಳು, ಬಜಾರಿ ಅವಳು.
ಬದಾಯಿ ನಾನು ಬದಾದೆ.
ಹ್ಞೂ ಬಜಾರಿನೇ ನೀನು, ಎಲ್ಲರ್ಕಿನ್ನ ಒಂದು ಕೈ ಮುಂದ್ಗನೆ ಇದೆಯಾ?
ಹ್ಞೂ, ಬತ್ತಿ ಬಂಗಾರಿ ನಾನು.
ನೋಡ್ದ ಅತ್ತಿಗೆ, ಲೇ ನನ್ನ ಹೆಸ್ರೇ ಬಡ್ಡಿ ಬಂಗಾರಿ.
ನೀನು ದೊಡ್ಡ ಬಡ್ಡಿ ಬಂಗಾರಮ್ಮನ, ನಾನು ಚಿಕ್ಕ ಬಡ್ಡಿ ಬಂಗಾರಮ್ಮನ.
ಓಹೋ ಹಿಂಗೆ. ಹ್ಞೂ ಸರಮ್ಮ, ಸರಿ ಸರಿ, ಹ್ಞೂ ಸರಿ ಸರಿ. ಏನಮ್ಮ ಬಂಗಾರಿ, ಇವಳ್ಗ ಕಿವಿಗೆ ಕೇಳಿಸ್ತಾ ಇಲ್ಲ. ಕಿವಿಗೇನ ಕೇಳಿಸಿದ್ರೆ ಒಂದು ಆರ್ಭಟ ಮಾಡೋಳೋ ಇಲ್ಲ ನಮ್ಮ ಅಂಬುಜಿ. ಅದಾಗತ್ಗೆ ಕಿವಿ ಕೇಳಿಸ್ತಿರಾಗಿದ್ದು ಏನೋ ಹೆಚ್ಚು ಕಮ್ಮಿ ಆಗ್ಬಿಟ್ಟದಮ್ಮ. ಈ ಗೃಹ ಪ್ರವೇಶ ಎಲ್ಲ ಮುಗಿದ್ಮೇಲೆ ಹಂಗೆ ಆಸ್ಪತ್ರೆಗನ ಕರ್ಕೊಂಡೋಗ್ಬಿಟ್ಟು ಬರಬೇಕು. ಅದಕ್ಕೆ ಇದಕ್ಕಿದ್ದಂಗೆ ಕಿವಿ ಕೇಳ್ಸಿಲ್ಲ ಅಂದ್ರೆ ನಮ್ಮೂರಾಗ ಒಬ್ಬ ಯಪ್ಪನ ಅದೇನೋ ಹಸ್ರಾಗ್ತಾನೆ, ಹಸ್ರನ ಹಾಕ್ಸಿದ್ರೆ ಸರೋತದೇನೋ. ಹೌದೇನಮ್ಮ? ಹಂಗಾರೆ ಈ ಗೃಹ ಪ್ರವೇಶ ಮುಗಿದ್ಮೇಲೆ ಕರ್ಕೊಂಬರ್ತೀನಿ, ಹಂಗೇನೋ ನೋಡೋಣಮ್ಮ. ಹ್ಞೂ ಸರಿ, ಹ್ಞೂ ಕರ್ಕೊಂಬರ್ರಿ, ನೋಡೋಣ. ಒಂದು ಮೂರು ಕಿತ ಹಾಕ್ಸ್ಬೇಕಂತೆ, ನೋಡೋಣ ಏನಾಗ್ತದ. ಹಂಗೆ ಮಾಡಿ ಪುಣ್ಯ ಕಟ್ಕಮ್ಮ. ಅಕ್ಕ, ಈ ಅಮ್ಮನ ಯಾಕೆ ಇಲ್ಲೇ ಅವಳೆ, ಇನ್ನೂ ಹೋಗಿಲ್ಲ? ಇರ್ಲಿ ಬಿಡೆ, ಇದ್ರೆ ಇತ್ತಾಳೆ. ಓ ಕಾಸು ಕಾಯ್ತಾವಳೇನಾ? ಅದೇ ನಮ್ಮ ಯಜಮಾನ ಬಡ್ಡಿಗೆ ದುಡ್ಡು ಇಸ್ಕೊಂಬಂದವನಂತೆ, ಅದಕ್ಕೆ ಕಾಸು ಇಸ್ಕೊಂಡು ಹೋಗ್ಕ. ಓ ಬರ್ತಾನಿರಮ್ಮ, ಬರ್ತಾನಿರು, ಈಸ್ಕೊಂಡ ಹೋಗ್ಯಾ. ಅಯ್ಯೋ ಈಸ್ಕೊಂಡು ಹೋಗಿದ್ರೆ ಇಲ್ಲೇ ಇರ್ಲಿ ಬಿಡು, ಏನು ನಾವೇನು ಒತ್ಕೊಂಡ್ ತಿರ್ಗ್ಬೇಕಾ? ಮಾಮಿ ಎಲ್ಕೋಗಿದ್ದು? ನಾನು ನಮ್ಮ ದೋಸ್ತ ಎಲ್ಲ ಹೋಗಿದ್ರಿ ಮಾಮಿ. ಊಟ ತಿಂದೇನಪ್ಪ? ಹ್ಞೂ ಊಟ ಆಯ್ತು, ಊಟ ಮಾಡೋಗ್ರಿ. ಆಮೇಲೆ ಮಾಡಿದ್ರೆ ಆಯ್ತು ಬಿಡು.
ಅದಕ್ಕೆಂತಲೂ ಏನೇ ಈ ಮಾಮಿ ಬಣ್ಣ ಇಲ್ಲ, ನೀನ್ ನನ್ನ ಜೊತೆಗೆ ಆಟ ಆಡಕ್ಕೆ ಬರ್ತಾ ಇಲ್ಲ. ನಾನಂತೂ ಓದೋದಕ್ಕಿನಿ. ಮಾಮಿ ಮಾಮಿ ಅಂತ ಜೊತೆಗೆ ಓಡೋಕಂದಿದ್ಯಾ?
ಏ ನನ್ನನ್ನು ನಿನ್ನ ಜೊತೆಗೆ ಆಟಕ್ಕೆ ಸೇರ್ಸ್ಕೊಂಬಿಡ್ರಿ.
ಹ್ಞೂ, ದೊಡ್ಡವರೆಲ್ಲ ಆಟ ಆಡಕ್ಕೆ ಬೇಡಪ್ಪ, ನಾವು ನಾವೇ ಹಾಕೊಳ್ಳೋದು.
ಓ ಅವಳೆ ಅಂತ ಬಿತ್ರಿನೋ ಅವಳು, ಬರು ಬಿತ್ರಿ.
ಹ್ಞೂ, ಬಿತ್ತಿಡಿ ಚತ್ತಿಡಿ.
ಹ್ಞೂ ಬಿತ್ರಿನೇ ನೀನು. ಏ ಹೋಗು, ನನ್ನ ದೋಸ್ತ ಎಲ್ಲೋದ್ನ ಪತ್ತನೇ ಇಲ್ಲ, ಹಂಗೆ ಹುಡ್ಕ್ಬೇಕು.
ಮಾಮಿ, ಅದಕ್ಕೆಂತಲ ನೀನೇನ ಓಡಿದ್ರೆ ಒಯ್ಯಬಿದ್ದೀನಿ ನಾನು ನಿನ್ನ. ಏ, ಯಾಕೆ ತಳಕ ತಿಂದದ್ದು ಯಾಕ? ಹೋಗಲ್ಲ ಬಾರ, ಆಟ ಆಡ್ಕೊಳ್ಳೋಣ ನಾವು.
ಏ ಆಮೇಲೆ ಬರ್ತೀನಿ, ಆಟ ಆಡ್ಕೊಂತ ಇರುವ.
ನಾನು ಬರ್ತೀನಿ.
ಬರ್ತೀನಿ ಬರ್ತೀನಿ ನಾನು. ಲೇ ಪ್ರಸಾದ ಎತ್ತ. ಏ ಬಂದ ಇರಮ್ಮ, ನೀನು ಊಟ ತಿನ್ನೋಗು, ನಂದು ಊಟ ಆಯ್ತು, ಇನ್ನೇನು ಮಲ್ಕೊಳೋದೆ ನಾನು. ನಾನು ಬರಲ್ಲ ಹೋಗು. ಎಲ್ಲಿ ಮಲ್ಕೊಂತೀವ? ನಮ್ದೊಂದು ಜಾಗ ಆಯ್ತು, ನಾವು ಅಲ್ಲಿ ಮಲ್ಕೊಂತೀವಿ, ನೀನು ಊಟ ತಿನ್ಬಿಟ್ಟು ಮಲ್ಕ. ಹೌದು, ನಮ್ಮ ಅಮ್ಮನು ಒಂದು ದಿವಸನೂ ಒಬ್ಬರ ಮನೆಗೂ ಒಂದು ರಾತ್ರಿ ಇರಲ್ಲ, ಯಾಕೆ ಇವ್ರ ಮನೆಗೆ ಅವಳೆ? ಹಾಂ, ಏನಿರ್ಬೋದು ಏನೋ ನಮ್ಮ ಅಮ್ಮನಿಗೊಂದು ತಿಕ್ಲು. ಹೋಗಪ್ಪ ನೀನು ಆಡ್ಕೊ ಹೋಗು, ಅವ್ನು ಎತ್ತ ಹೋತಾನ ಕತ್ಲಾಗ ಯಾಕ? ಬೇಡ ಹೋಗಪ್ಪ, ಮನೆಯೆಲ್ಲ ನಿಂಗೆ ಹಬ್ಬ ಆಗಿಲ್ಲ.
ಅದು ಆಗಿದೆ ಅಂತೀರಾ, ನಿಂಗೆ ಹಬ್ಬ ಆಯ್ತು ನೋದಾ? ಹ್ಮ್, ಹಬ್ಬ ಆಯ್ತು. ಹೆಚ್ಚು ನೋಯ್ತಾ ಇತ್ತು ನಂಗೆ ತಾಳು.
ಹ್ಞೂ ಅದಕ್ಕೆ ಹೋಗ್ಬೇಡಪ್ಪ, ಹೋಗ್ಬೇಡ ಹೋಗ್ಬೇಡ, ಇಲ್ಲೇ ಆಡ್ಕ ಆಡ್ಕೊಳ್ರಿ. ಎಲ್ಲ ನಿಮ್ಮ ಅತ್ತೆ ಸರಸ್ವತಿ ಅತ್ತೆ,
ಊಟದಿಂದ ಅವಳೆ.
ನಿಮ್ಮ ಅಂಬೂಜ ಅಜ್ಜಿ ಕೇಳು ಊಟ ತಿನ್ನು ಅಂತ.
ಅಂತದೆ ಊಟ ಚಿನ್ನೋಗ.
ಅಯ್ಯೋ ಹೊಟ್ಟೆ ಹಸ್ತದೆ ಅಕ್ಕ, ನಡಿಯಕ್ಕ ತಿನ್ಬಿಟ್ಟು ಬರೋಣ. ನಡಿಯಮ್ಮ ಬಂಗಾರಿ, ನಾನು ಆಮೇಲೆ ತಿಂತೀನಿ ಹೋಗತ್ತಿಗೆ, ನೀವು ತಿನ್ನೋಗ್ರಿ, ನಾನು ನಿಧಾನನೇ ತಿನ್ನೋದು. ಹ್ಞೂ ಸರಿ, ಹಂಗಾದ್ರೆ ನಿಂಗೆ ಯಾವಾಗ ಸಮಾಧಾನನ ಅವಾಗ ತಿನ್ನು. ಆಟ ಆಡ್ಕೊಳ್ರು. ಬಂಗಾರಿ ಬಂಗಾರಿ, ನಾನೇ ನಿಮ್ಮ ಅಮ್ಮನು. ಲೇ ನಾನು ನಿಮ್ಮ ಅಮ್ಮನು, ಮಾತಾಡೆ.
ಅಯ್ಯಯ್ಯೋ, ಏ ಯಾಕೆ ತಾಡುನೆ, ಏನಾತೆ? ಆ, ಏನೂ ಇಲ್ಲ, ಏನೂ ಇಲ್ಲ. ಏನತ್ತ ನತ್ತ ನಾಯಿ ಮಗಳೇ, ಬಿತ್ತ ಬಿತ್ತ ಬೀರಿ ಮಗಳೇ. ಅರನ? ಹ್ಞೂ, ಅರನ. ನತ್ತ ನತ್ತ ನಾಯಿ ಮಲೆ, ಬಿತ್ತ ಬಿತ್ತ ಬೀರಿ ಮಲೆ. ಏ ತಾರುಣ್ಯ, ಆಟ ಆಡೋಣ ಬಾರಿ, ಯಾಕೆ ಹಂಗಾತ ಇದೀಯಾ? ಆ, ನೀವು ಆಡ್ಕೊಳ್ಳಿ ಆಡ್ಕೊಳ್ಳಿ, ಬರ್ತೀನಿ ನಾನು.
ಬಂಗಾರಿ ಬಂಗಾರಿ, ನೀನು ಬದುಕಿದೀಯ ಅಂತ ನನಗೆ ಎಷ್ಟೋ ಸಂತೋಷ ಆಗ್ತದಮ್ಮ. ನಿನ್ನ ನೋಡ್ಕೊಂಡು ಹೋಗ್ಬೇಕು ಅಂತ ಬನ್ನೆ, ಈ ಜೀವಕ್ಕಿನ್ನ ಮುಕ್ತಿನೇ ಸಿಕ್ಕಿಲ್ಲ. ಬಂಗಾರಿ ಬಂಗಾರಿ, ಇದೇ ನಿನ್ನ ಮನೆನೇ? ಇದೇ ನಿನ್ನ ಮನೆ.
ನತ್ತ ನತ್ತ ನಾಯಿ ಮಗಳೇ.
ಲೇ ಲೇ ಲೇ, ರತ್ತೋ ರತ್ತೋ ರಾಯಣ ಮಗಳೇ, ಬಿತ್ತೋ ಬಿತ್ತೋ ಭೀಮನ ಮಗಳೇ, ಹಂಗೆ ಹೇಳಿದ್ರೆ ಅಯ್ಯೋ ಭಗವಂತ.
ಅದೇ ಹಂಗಲ್ಲ ಹೇಳಕ್ಕಲ್ಲ ನೀನ. ನತ್ತ ನತ್ತ ನಾಯಿ ಮಗಳೇ, ಬಿತ್ತ ಬಿತ್ತ ಬೀರಿ ಮಗಳೇ.
ಅಯ್ಯೋ ಏನು ಮಕ್ಕಳು ಹೋಗಪ್ಪ, ಬಂದಾಗಿಂದ ನಂಗಂತೂ ನಗ್ದು ನಗ್ದು ಸಾಕಾಗ್ಬಿಟ್ಟದೆ.
ಹ್ಞೂ ಹ್ಞೂ.
ನಿಮ್ಮ ಅಣ್ಣ ಬರ್ತಾನೆ ಶಿವನ, ಅವನ ಹತ್ರ ಕೇಳು, ನಂಗೆ ಆಸ್ತಿ ನಂಗೆ ಪಾಲು ಕೊಡು ಅಂತ ಅಂದ್ಬಿಟ್ಟು. ಹ್ಞೂ, ನಿಮ್ಮಪ್ಪನು ನಂಗೆ ಮೋಸ ಮಾಡಿಬಿಟ್ನು, ನೀನು ಸತ್ತೋಗಿದ್ದೀಯ ಅಂತ ಹೇಳ್ಬಿಟ್ಟು. ಎಂಥ ಮೋಸ ಮಾಡಿದ್ ನೋಡು. ಆದರೂ ನನ್ನ ಮನಸ್ಸು ಕೇಳಲಿಲ್ಲ. ಅಯ್ಯೋ ನನ್ನ ಮಗು ಬದುಕೋದೇನೋ, ನನ್ನ ಮಗು ಬದುಕೋದೇನೋ ಅಂತ ಅದೇ ಒಂದು ಮನ್ಸಾಗಿ ಇಕ್ಕೊಂಡು ಕೊರ್ಗಿ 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 ಲಾಸ್ಟ್ಗೆ ತಲೆ ಕೆಟ್ಟೋಯ್ತು. ಹ್ಞೂ, ಹುಚ್ಚಿಡ್ದೊಳಂಗೆ ಆಡಕ್ಕಿಡಿದ್ನಿ. ಏನು ಮಾಡೋದಮ್ಮ, ಹುಟ್ಟಿದ ಒಂದೇ ಒಂದು ಮಗು ನನ್ನ ಕಳ್ಳು ಬಳ್ಳಿ, ಅದನ್ನು ನನ್ನಿಂದ ದೂರ ಮಾಡಿಬಿಟ್ನು ನಿಮ್ಮಪ್ಪನು.
ನಿಮ್ಮ ಅಪ್ಪನು ನಿನ್ನನ್ನು ದೂರ ಮಾಡಿ ತಂಗಿರ್ಲಿ ಅನುಭವಿಸೇ ಬಿಟ್ನು. ಮಗಳು ಮನೆಗೆ ಕೂಲಿ ಕೆಲಸ ಮಾಡೋನಿಂದ ಓಡೋದ್ಲು ಅಂತ ಕೊರ್ಗಿ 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 ಸತ್ತೇ ಹೋಗ್ಬಿಟ್ನತ್ತ. ಹ್ಞೂ, ಸತ್ತೇ ಹೋದ್ನು. ಹೆಂಗೋ ಚೆನ್ನಾಗಿದ್ದೀಯಲ್ಲಮ್ಮ, ನಂಗೆ ಅಷ್ಟೇ ಸಾಕೆ, ಅಷ್ಟೇ ಸಾಕು. ಬಂಗಾರಿ ಬಂಗಾರಿ, ನಾನು ಇದ್ದೀನಮ್ಮ, ನಾನಿದ್ದೀನಿ. ನಿಂಗೆ ಪಾಲಿಸ್ಕೊಡ್ತೀನಿ, ಅವನ ಶಿವನ ಹತ್ರ ಪಾಲಿಸ್ಕೊಡ್ತೀನಿ. ಆಸ್ತಿ ಒಳಗೆ, ದುಡ್ಡೊಳಗೆ, ಒಡವೆ ಒಳಗೆ ಎಲ್ಲದ್ರಾಗೂ ಪಾಲಿಸ್ಕೊಡ್ತೀನಿ.
ಅಯ್ಯಯ್ಯೋ, ಈ ಅಮ್ಮನ ಯಾಕ ಬಂದಿತ್ತವಳೆ?
ಇವನು ಯಾರು? ಇವನು ಶಂಕರನಿದ್ದಂಗೆ ಅವನಲ್ಲ. ಹಾಂ, ಇವರು ಐದು ಜನ. ದೊಡ್ಡವನು ಅವನು ಶಿವನು, ಚಿಕ್ಕವನು ಎಂಟ್ರಾಮನು, ಶಂಕರ್ನು, ಈರಮ್ಮನು, ನಾಗಮ್ಮನು. ಹಾಂ, ಇರ್ಬೋದೇನೋ ಏನೋ, ಕಣ್ಣುಗಳು ಸರಿಯಾಗಿ ಕಾಣಿಸಲ್ಲ, ಇರ್ಬೋದು. ಬಂಗಾರಿ ಬಂಗಾರಿ,
ನಾನು ತಗೊಂಬರ್ತೀನಿ. ನಾಮು ನಾಮು, ಏ ಅಲ್ಲಿ ತಂಬ ತಾತಾಳ ಬರು, ತಂಬ ಹೊಸ ತಂಬ. ಏನ್ ತಾಡುನ್ಯಾ? ಬಾಯ್ಲಿ ಬಾಯ್ಲಿ. ಏನು ನೋಡ್ ಬಾ, ಯಾರು ಬಂದವಳಿ ಅಂತ. ಯಾರು ಬಾ ಚೋಚಿನಿ.
ವಾಹ್, ಎಂಟ್ರಾಮನ್ ಇಲ್ಲೇ ಅವನೇ. ಹಾಂ, ನಮ್ಮ ಬಂಗಾರಕ್ಕೆ ನೋಡು ಕೂದಲು ಅವ್ರ ಅಪ್ಪನ ಕಿತ್ತಂಗೆ ಅವೆ. ಹ್ಞೂ, ಅವನು ಎಂಟ್ರಾಮನ್ಗೂ ಅಷ್ಟೇ ಅವ್ರ ಅಪ್ಪನ ಕಿತ್ತಂಗೆ ಇತ್ತಿತ್ತು.
ಯಾಕ ಬಂದಿರೋದು ನೀನು ಇಲ್ಲಿಕ?
ಯಾರನ್ನು ಕೇಳ್ತಾ ಇರೋದು ಇವನು? ಯಾಕಪ್ಪ?
ಅತ್ತೆ ತೂತಾಡು ನೋಡು. ಹ್ಮ್ ದುಂಡ ಮಚ್ಚೆ ಹೋಗಂತೆ ನೀನು.
ಆಮೇಲೆ ತಿಂತೀರಂದ್ರೆ ಇವ್ರು ಕೇಳೋದೇ ಇಲ್ಲ.
ತೂತಾಡು ಹೋಗ್ತೆ. ಯಾಕೆ ಬಂದಿರೋದಮ್ಮ ನೀನು?
ನನ್ನ ಕೇಳ್ತಾ ಇದೀಯಾ?
ಓ, ನಿನ್ನ ಕೇಳ್ತಾ ಇರೋದು, ಯಾಕೆ ಬಂದಿರೋದು ಇಲ್ಲಿಕ?
ಲೇ, ಹ್ಞೂ, ನನ್ನ ಮಗಳು ಬಂಗಾರಿ ಬಂದವಳ, ಅದಕ್ಕೆ ಬಂದಿದ್ದೀನಿ ನಾನು.
ನಿನ್ ಮಗಳು ಬಂಗಾರಿ ಇಲ್ಲ, ಯಾರು ಇಲ್ಲ, ಹೋಗ್ ನೀನು. ಹಾ, ಮಾಡಕ್ಕೇನ್ ಕೆಲಸ ಇಲ್ಲ ನಿಂಗೆ, ಯಾಕೆ ಬಂದಿರೋದು?
ಹ್ಞೂ, ಶಿವನ ಕೈ ಹೇಳ್ಬೇಕು ಇವಳು ನನ್ನ ಮಗಳೇ ಅಂತ.
ನೀನೇನು ಹೇಳ್ಬೇಕಾಗಿಲ್ಲ, ಓ ನೀನು ಇಲ್ಲಿಂದ.
ಹ್ಞೂ, ನಾನು ಹೋಗಲ್ಲ, ಹೋಗಲ್ಲ, ನಾನು ನಾನು ಹೋಗಲ್ಲ. ನನ್ನ ಮಗಳ್ಗ ಆಸ್ತಿ ಒಳಗೆ ಪಾಲು ಕೊಡೋಗಂಟ ನಾನು ಹೋಗಲ್ಲ.
ಅದನ್ನೆಲ್ಲ ಅಲ್ಲಿ ನೋಡ್ಕೊಂತ ನೀನು ಹೋಗು, ನಿನ್ ದಾರಿ ನೀನು ಹೋಗು. ಯಾಕೆ ಬಂದಿರೋದು?
ಮೋಸ ಮಾಡಿದ್ದೀರಿ ನೀವೆಲ್ಲ ನಂಕ.
ನಾವೆಲ್ಲ ಮೋಸ ಮಾಡಿರೋದು?
ನಿಮ್ಮ ಅಪ್ಪನ ಮೋಸ ಮಾಡಿರೋದು, ಮೋಸಗಾರನು ನಿಮ್ಮ ಅಪ್ಪನ.
ಮೋಸಗಳನ್ನು ತಾನೇ ಅಲ್ಲಿ ಹೋಗಿ ಮಾತಾಡ್ಕೋಗ. ಅಲ್ಲ, ಇಷ್ಟು ದಿನ ಆಯ್ತು ಸತ್ತೋಗಿ, ಇವಾಗ ಬಂದಿದ್ಯಲ್ಲ ನೀನು.
ಹ್ಞೂ, ನನ್ನ ಮಗಳಿಗೋಸ್ಕರನೇ ಹುಡುಕ್ತಾ ಇದ್ನಿ ನಾನು.
ಹುಡ್ತಾ ಇದ್ರೆ ನಿನ್ ಮಗಳು ಎಲ್ಲಿದ್ದ ಅಳ್ಕೋಬೇಕಾಯ್ತು, ಇಲ್ಲಿ ಯಾಕೆ ಬಂದಿರೋದು?
ನನ್ನ ಮಗಳು ಒಂದಲ್ಲ ಒಂದು ದಿವಸ ಬರ್ತಾಳೆ ಅಂತ ಆಸೆ ಇತ್ತು, ಬಂದೇ ಬಿಟ್ಲು. ಮುಂದುವರಿಯುವುದು.